ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಭೀಮ ಈ ಆಜಾನುಬಾಹುಗಳನ್ನೇ ನಾಚಿಸುವಂತೆ ಇದ್ದ. ಹಾಗಾಗಿ ಈ ಮಹಾಭಾರತ ಕಳೆದು 5000ಕ್ಕೂ ಹೆಚ್ಚಿನ ವರ್ಷಗಳಾಯಿತು. ಆದರೂ ಇಂದಿಗೂ ಈ ಭೀಮ ಬಲ, ಭೀಮ ಕಾಯ ಎನ್ನುವ ಮಾತುಗಳು ಅವನಿಂದಲೇ ಇಂದಿಗೂ ರೂಢಿಯಲ್ಲೇ ಇದೆ. ಇಂತಹ ಭೀಮನನ್ನು ಆ ರಾಕ್ಷಸ ಕನ್ಯೆ hidimba ಮೆಚ್ಚಿದ್ದರಲ್ಲಿ ಮರುಳಾಗಿದ್ದರಲ್ಲಿ ಆಶ್ಚರ್ಯವೇ ಇಲ್ಲ. ಅವಳು ಅವನಿಗೆ ಆಮಂತ್ರಣವನ್ನು ಸಹ ನೀಡಿದಳು. ನೀನು ನನ್ನೊಂದಿಗೆ ಬಾ, ನಾವಿಬ್ಬರೂ ಹೋಗಿ ಸ್ವಚ್ಛಂದವಾಗಿ ಅಂತರಿಕ್ಷದಲ್ಲಿ, ಗಿರಿ ಕಾನನಗಳಲ್ಲಿ, ನದಿಗಳಲ್ಲಿ ವಿಹರಿಸೋಣ ಎಂದಳು. ಅದಕ್ಕೆ ಭೀಮ ಹೇಳಿದ, ನೋಡು, ಇಲ್ಲಿ ನನ್ನ ತಾಯಿ ಸೋದರರು ಮಲಗಿದ್ದಾರೆ, ಅವರನ್ನೆಲ್ಲ ಬಿಟ್ಟು ನಾನು ನಿನ್ನ ಮೇಲಿನ ಮೋಹದಿಂದ ನಿನ್ನ ಜೊತೆಗೆ ಬರಬಹುದೇ ಎಂದ. ಆಗ hidimba ಹೇಳಿದಳು, ಓ, ಇವರು ನಿನ್ನ ತಾಯಿ ಸೋದರರು, ಅವರನ್ನೂ ಸಹ ಎಬ್ಬಿಸು, ನನಗೆ ನಿಮ್ಮೆಲ್ಲರನ್ನೂ ಕೊಂಡೊಯ್ಯುವ ಸಾಮರ್ಥ್ಯವಿದೆ. ನನ್ನ ಅಣ್ಣ ರಾಕ್ಷಸ ಬರುವುದರೊಳಗೆ ನಿಮ್ಮೆಲ್ಲರನ್ನೂ ನಾನು ಕರೆದುಕೊಂಡು ಹೋಗುತ್ತೇನೆ, ಅವನಿಂದ ನಾವು ತಪ್ಪಿಸಿಕೊಳ್ಳೋಣ ಎಂದಳು. ಭೀಮ ಉಪೇಕ್ಷೆಯಿಂದ ನಸುನಕ್ಕ. ಅವನು ಹೇಳಿದ, ನಿನ್ನ ಅಣ್ಣ ರಾಕ್ಷಸನ ಭಯದಿಂದ ನಾನು ಇಲ್ಲಿ ನಿಶ್ಚಿಂತೆಯಾಗಿ ನಿದ್ರಿಸುತ್ತಿರುವ ಇವರನ್ನು ಎಬ್ಬಿಸಲೇ ನನಗೆ ಯಾರ ಭಯವೂ ಇಲ್ಲ. ರಾಕ್ಷಸರಿರಲಿ, ಗಂಧರ್ವ, ಕಿನ್ನರ, ಕಿಂಪುರುಷರು, ಯಾರ ಭಯವೂ ನನಗಿಲ್ಲ. ನೀನೂ ಸಹ ಇಲ್ಲಿರುವುದಾದರೆ ಇರಬಹುದು, ಹೋಗುವುದಾದರೆ ಹೋಗಬಹುದು, ಇಲ್ಲ ಹೋಗಿ ನನ್ನ ಅಣ್ಣನನ್ನೇ ಬೇಕಾದರೂ ಕಳುಹಿಸಬಹುದು ಎಂದು ನಕ್ಕ. ಅಷ್ಟು ಹೊತ್ತಿಗೆ ಈ ನರಮಾಂಸದ ಆಸೆಯಿಂದ ಇದ್ದ ರಾಕ್ಷಸನಿಗೆ ತನ್ನ ತಂಗಿ ಏಕೋ ಬರುತ್ತಿಲ್ಲವಲ್ಲ ಎಂದು ಅವನ ಮರದ ಮೇಲಿನಿಂದಲೇ ನೋಡಿದ. ತನ್ನ ತಂಗಿ ಬೇರೆ ವೇಷವನ್ನೇ ಧರಿಸಿ ಮನುಷ್ಯನೊಂದಿಗೆ ಮಾತನಾಡುತ್ತಿದ್ದಾಳೆ. ಇದನ್ನು ನೋಡಿ ಅವನಿಗೆ ವಿಚಿತ್ರವೆನಿಸಿತು, ಅನುಮಾನವೂ ಆಯಿತು. ಅವನು ನಾನೇ ಇದನ್ನು ವಿಚಾರಿಸೋಣವೆಂದು ಮರದಿಂದ ಸರಸರನೆ ಕೆಳಗಿಳಿಯತೊಡಗಿದ. ಇದನ್ನು ಆ hidimba ಗಮನಿಸಿದಳು. ಅವಳು ಮತ್ತೆ ಭೀಮನಿಗೆ ಅವಸರಿಸಿ ಹೇಳಿದಳು, ಮಹಾಪುರುಷ, ಮೊದಲು ಅವರನ್ನು ಎಬ್ಬಿಸು, ನನ್ನ ಅಣ್ಣ ಬರುತ್ತಿದ್ದಾನೆ, ಅವನು ಬಂದರೆ ಎಲ್ಲರನ್ನೂ ಕೊಂದು ಹಾಕುತ್ತಾನೆ ಎಂದಳು. ಮತ್ತೆ ಭೀಮ ನಕ್ಕ.
ಅವನು ಬರಲಿ, ನನಗೆ ಅವನದೇನೂ ಚಿಂತೆ ಇಲ್ಲ, ನೀನೂ ಸಹ ಚಿಂತೆ ಮಾಡಬೇಡ, ಅವನನ್ನು ನಾನು ಕೊಂದು ಹಾಕುತ್ತೇನೆ, ನೀನು ನನ್ನ ತೋಳುಗಳನ್ನು ನೋಡು ಎಂದು ತನ್ನ ತೋಳನ್ನು ಮಡಿಸಿ ರಟ್ಟೆಯನ್ನು ಉಬ್ಬಿಸಿದ. ನಂತರ ತೊಡೆಯನ್ನು ಸಹ ತಟ್ಟಿದ. ನನ್ನ ತೊಡೆಗಳನ್ನು ನೋಡು, ಉಕ್ಕಿನ ಗದೆಗಳಂತಿವೆ, ನಾನು ನಿನ್ನ ಅಣ್ಣನನ್ನು ಕೊಂದು ನಾಯಿ ನರಿಗಳಿಗೆ ಹಾಕುತ್ತೇನೆ, ಈ ಕಾಡನ್ನು ಅವನ ಭಯದಿಂದ ಮುಕ್ತ ಮಾಡುತ್ತೇನೆ ಎಂದ. ಅದನ್ನು ಬರುತ್ತಿದ್ದ ಈ hidimba ಕೇಳಿಸಿಕೊಂಡ. ಅವನಿಗೆ ಇಡೀ ಪರಿಸ್ಥಿತಿ ಅರ್ಥವಾಗಿ ಹೋಯಿತು. ಅವನು ಹಿಡಿಂಬಿಗೆ ಬರುತ್ತಿದ್ದಂತಲೇ ಹೇಳಿದ, ಹಿಡಿಂಬೆ, ನೀನು ನನ್ನ ಆದೇಶವನ್ನು ಮೀರಿ ಈ ಮನುಷ್ಯನನ್ನು ಕಾಮಿಸಿ ಇವನೊಂದಿಗೆ ಸರಸ ಸಲ್ಲಾಪದಲ್ಲಿ ತೊಡಗಿದ್ದೀಯ. ನಾನು ಮೊದಲು ನಿನ್ನನ್ನು ಕೊಲ್ಲುತ್ತೇನೆ. ನೀನು ನಮ್ಮ ರಾಕ್ಷಸದ ಕುಲಕ್ಕೆ ಕಳಂಕಪ್ರಾಯಳಾಗಿಬಿಟ್ಟೆ. ನಿನ್ನನ್ನು ಕೊಂದು ನಂತರ ಇವರೆಲ್ಲರನ್ನೂ ಕೊಲ್ಲುತ್ತೇನೆ ಎಂದು ಮುಂದೆ ಬರತೊಡಗಿದ. ಆಗ ಭೀಮ ಅಡ್ಡ ಬಂದ. ಭೀಮ ಹೇಳಿದ, ಎಲವೋ ದುಷ್ಟ ರಾಕ್ಷಸ, ಹೆಣ್ಣಿನ ಮೇಲೆ ಕೈ ಮಾಡುತ್ತಿದ್ದೀಯಲ್ಲ, ಅದು ಅವಳು ನಿನ್ನ ತಂಗಿ. ಅವಳಿಗಿಂತ ಮುಂಚೆ ನೀನು ನನ್ನೊಡನೆ ಹೋರಾಡು, ನಾನು ನಿನ್ನನ್ನು ವಧಿಸುತ್ತೇನೆ ಎಂದ. ರಾಕ್ಷಸನಿಗೆ ಅಗಾಧ ಸಿಟ್ಟು ಬಂತು. ಅವನು ಕಣ್ಣುಗಳಿಂದ ಇವನನ್ನು ಬಿರುಸಾಗಿ ನೋಡುತ್ತ ಹೇಳಿದ, ಎಲೋ ಹುಲುಮಾನವ, ನಿನಗೆ ಅಹಂಕಾರ ಜಾಸ್ತಿಯಾದಂತಿದೆ. ನಿನ್ನನ್ನು ಮೊದಲು ಕೊಲ್ಲುತ್ತೇನೆ, ನಂತರ ಈ ಮಲಗಿದ್ದವರನ್ನು ಕೊಲ್ಲುತ್ತೇನೆ, ನಂತರ ಈ ದ್ರೋಹಿ ಹಿಡಿಂಬೆಯನ್ನು ಕೊಲ್ಲುತ್ತೇನೆ ಎಂದು ಮುಂದೆ ಬಂದವನೇ ಬಲವಾಗಿ ಆ ಭೀಮನ ತೋಳುಗಳನ್ನು ಹಿಡಿದುಕೊಂಡ. ಭೀಮ ಸ್ವಲ್ಪವೂ ವಿಚಲಿತನಾಗಲೇ ಇಲ್ಲ. ಅವನು ಅವನ ತೋಳುಗಳನ್ನು ಹಿಡಿದುಕೊಂಡು ಆ ರಾಕ್ಷಸನನ್ನು ರಭಸವಾಗಿ ತಳ್ಳಿದ. ಆ ರಾಕ್ಷಸ hidimba 8 ಬಿಲ್ಲಿನ ದೂರ ಹಾರಿ ಹೋಗಿ ಬಿದ್ದ. ಬಿದ್ದವನೇ ಕೆರಳಿ ಮತ್ತೆ ಎದ್ದು ನಿಂತ. ಬಂದು ಭೀಮನನ್ನು ಬಲವಾಗಿ ತಪ್ಪಿದ. ಭೀಮ ಅವನನ್ನು ದರದರನೆ ಸ್ವಲ್ಪ ದೂರ ಎಳೆದುಕೊಂಡು ಹೋದ. ಏಕೆಂದರೆ ಇವರಿಗೆಲ್ಲ ನಿದ್ರಾ ಭಂಗವಾಗಬಾರದು ಎನ್ನುವುದೇ ಅವನ ಉದ್ದೇಶವಾಗಿತ್ತು. ಅಲ್ಲಿ ಅವರಿಬ್ಬರು ಹೊಡೆದಾಡತೊಡಗಿದರು. ಒಬ್ಬರನ್ನೊಬ್ಬರು ನೂಕಾಡಿದರು, ತಳ್ಳಾಡಿದರು, ಒಬ್ಬರಿನ್ನೊಬ್ಬರು ಗುದ್ದಿದರು, ಬಲವಾಗಿ ಹಿಡಿದರು. ಕಡೆಗೆ ಮರಗಳನ್ನೇ ಕಿತ್ತು ಹೊಡೆಯತೊಡಗಿದರು. ಅವರ ಹೋರಾಟಕ್ಕೆ ಆ ಪ್ರದೇಶವಿಡೀ ಧೂಳು ಮುಸುಕಿತು.
ಈ ಗದ್ದಲವನ್ನು ಕೇಳಿ ಕುಂತಿ ಪಾಂಡವರು ಎದ್ದರು. ಕುಂತಿ ಮೊದಲು ಎದ್ದವಳೇ ಹಿಡಿಂಬೆಯನ್ನು ನೋಡಿದಳು. ಅವಳಿಗೆ ಆಶ್ಚರ್ಯವಾಯಿತು. ಅವಳು ಹಿಡಿಂಬೆಯನ್ನು ಕೇಳಿದಳು, ನೀನು ಯಾರು, ಈ ವನದ ದೇವತೆಯೋ ಅಥವಾ ಅಪ್ಸರೆಯೋ ಎಂದಳು. ಮತ್ತೆ hidimba ಇರುವ ಸತ್ಯ ಸಂಗತಿಯನ್ನೇ ಹೇಳಿದಳು. ನಾನು hidimba, ನನ್ನ ಅಣ್ಣ hidimba ರಾಕ್ಷಸ, ಅವನು ನಿಮ್ಮನ್ನು ಕೊಂದು ತರಲು ನನ್ನನ್ನು ಕಳುಹಿಸಿದ. ಆದರೆ ನಾನು ನಿನ್ನ ಮಗ ಆ ಬಲಾಢ್ಯನನ್ನು, ಆ ತೇಜಸ್ವಿಯನ್ನು ನೋಡಿ ಮೆಚ್ಚಿಕೊಂಡೆ, ಮರುಳಾದೆ. ಅವನೇ ನನ್ನ ಪತಿ ಎಂದು ಮನಸ್ಸಿನಲ್ಲೇ ಸ್ವೀಕರಿಸಿದೆ. ನಾನು ಬರುವುದು ತಡವಾದ್ದನ್ನು ನೋಡಿ ನನ್ನ ಅಣ್ಣನೇ ಬಂದ. ಈಗ ನನ್ನ ಅಣ್ಣ ಮತ್ತು ನನ್ನ ಪ್ರಿಯಕರ ಇಬ್ಬರೂ ಅಲ್ಲಿ ಹೊಡೆದಾಡುತ್ತಿದ್ದಾರೆ, ಅಗೋ ನೋಡಿ ಎಂದು ತೋರಿಸಿದ. ಆಗ ಕುಂತಿ ಪಾಂಡವರು ನೋಡುತ್ತಾರೆ, ಭೀಮ ಆ ರಾಕ್ಷಸನ ಮಹಾ ಹೋರಾಟ ಅಲ್ಲಿ ನಡೆಯುತ್ತೆ. ಅರ್ಜುನ ಅದನ್ನು ನೋಡಿದವನೇ ಭೀಮನಿಗೆ ಕೂಗಿ ಹೇಳಿದ, ಭೀಮ, ನಮಗೆ ಗೊತ್ತಾಗಲಿಲ್ಲ, ನಾನು ಆಯಾಸದಿಂದ ಮಲಗಿಬಿಟ್ಟಿದ್ದೆ, ನೀನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೋ, ನಾನು ಆ ರಾಕ್ಷಸನನ್ನು ಕೊಲ್ಲುತ್ತೇನೆ ಎಂದ. ಭೀಮ ಹೊಡೆದಾಡುತ್ತಲೇ ನಗುತ್ತಾ ಹೇಳಿದ, ಅದು ಎಲ್ಲ ಏನೂ ಬೇಕಾಗಿಲ್ಲ ಅರ್ಜುನ, ನೀವು ಸುಮ್ಮನೆ ನೋಡುತ್ತೀರಿ, ಇವನು ಒಮ್ಮೆ ನನ್ನ ಕೈಯಲ್ಲಿ ಸಿಕ್ಕಿದ ಮೇಲೆ ಮುಗಿಯಿತು ಎಂದ. ಮತ್ತೆ ಸ್ವಲ್ಪ ಹೊತ್ತಾಯಿತು, ಇವರು ಹೊಡೆದಾಡುತ್ತಲೇ ಇದ್ದರು. ಆದರೆ ಭೀಮನ ಹೊಡೆತಗಳಿಗೆ ಆ ರಾಕ್ಷಸ ನಿತ್ರಾಣನಾಗುತ್ತಿದ್ದ. ಸ್ವಲ್ಪ ಸಮಯದ ನಂತರ ಮತ್ತೆ ಅರ್ಜುನ ಭೀಮನಿಗೆ ಕೂಗಿ ಹೇಳಿದ, ಭೀಮ, ಈಗಾಗಲೇ ಬೆಳಗಾಗುವುದರಲ್ಲಿದೆ. ಈ ಸಮಯದಲ್ಲಿ ಈ ರಾಕ್ಷಸರ ಮಾಯಾಶಕ್ತಿಗಳು ಪ್ರಬಲವಾಗುತ್ತವೆ, ವಿಜೃಂಭಿಸುತ್ತವೆ. ಅವನು ಇನ್ನೂ ಎಷ್ಟು ಹೊತ್ತು ಬದುಕಿರಬೇಕು, ಅವನನ್ನು ಮುಗಿಸಿಬಿಡು ಎಂದ. ತಕ್ಷಣವೇ ಭೀಮ ಆ ರಾಕ್ಷಸನನ್ನು ಎರಡೂ ಕೈಗಳಿಂದ ಮೇಲೆ ಎತ್ತಿ ಗರಗರನೆ ನೂರಾರು ಬಾರಿ ತಿರುಗಿಸಿ, ಎಂತಹ ಅಕರಾಳ ವಿಕರಾಳ ದೇಹವನ್ನು ಕೊಬ್ಬಿನಿಂದ ಬೆಳೆಸಿದ್ದೀಯಲ್ಲ ಎಂದವನೇ ಅವನನ್ನು ಬಿರುಸಾಗಿ ಒಂದು ಮಾಂಸದ ಮುದ್ದೆಯಂತೆ ನೆಲದ ಮೇಲೆ ಮುಟ್ಟಿ ಅವನ ಪ್ರಾಣ ಹಾರಿ ಹೋಯಿತು. ಅವನು ಪ್ರಾಣ ಬಿಡುವುದಕ್ಕೆ ಮುಂಚೆ ಆರ್ತನಾದ ಮಾಡಿದ. ಆ ಆರ್ತನಾದಕ್ಕೆ ಇಡೀ ಕಾಡೆ ಮಾರ್ದನಿಗೊಂಡಿತು.
ನಂತರ ಭೀಮ ತನ್ನ ಸಹೋದರರ ಬಳಿ ಬಂದ. ಅವರೆಲ್ಲರೂ ಸಂತೋಷದಿಂದ ಅವನ ಮೈ ತಡವಿ ಅಭಿನಂದಿಸಿ. ನಂತರ ಅರ್ಜುನ ಹೇಳಿದ, ಇಲ್ಲಿ ಎಲ್ಲೋ ಸಮೀಪದಲ್ಲಿ ಯಾವುದಾದರೂ ಊರು ಇರಬಹುದು, ಅಲ್ಲಿಗೆ ಹೋಗೋಣ ಎಂದ. ಎಲ್ಲರೂ ಹೊರಟರು. ಅವರ ಹಿಂದೆ ಹಿಡಿಂಬೆಯೂ ಸ್ವಲ್ಪ ದೂರದಲ್ಲಿ ನಡೆದುಕೊಂಡು ಬರುತ್ತಾ ಇತ್ತು. ಭೀಮ ತಿರುಗಿ ನೋಡಿದ, hidimba ಬರುತ್ತಿದ್ದ. ಅವನಿಗೆ ಸಿಟ್ಟು ಬಂತು. ಅವನು ಹಿಡಿಂಬೆಗೆ ಗದರಿದ, hidimba, ನೀನು ನಮ್ಮ ಹಿಂದೆ ಏಕೆ ಬರುತ್ತಿದ್ದೀಯೆ? ಈ ರಾಕ್ಷಸರು ಮಾಯೆಯಿಂದ ನಮ್ಮನ್ನು ಮೋಸದಲ್ಲಿ ಸಿಲುಕಿಸುತ್ತಾರೆ. ನಿನ್ನ ಅಣ್ಣನನ್ನು ಕೊಂದ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ನೀನು ನಮ್ಮ ಹಿಂದೆ ಬರುತ್ತಿದ್ದೀಯೋ ಹೇಗೆ? ನಿಮ್ಮ ಅಣ್ಣ ಹೋದ ದಾರಿಯಲ್ಲೇ ನಿನ್ನನ್ನು ಕಳುಹಿಸಿ ಬಿಡುತ್ತೇನೆ ಎಂದ. ಆಗ ಯುಧಿಷ್ಠಿರ ಬಂದು ಭೀಮನಿಗೆ ಸಮಾಧಾನ ಮಾಡಿ, ಭೀಮ ಶಾಂತನಾಗು, ನಾವು ಧರ್ಮ ರಕ್ಷಣೆಯಲ್ಲೇ ಇರಬೇಕು, ನಮ್ಮ ದೇಹ ರಕ್ಷಣೆಗೋಸ್ಕರ ಧರ್ಮ ರಕ್ಷಣೆಯನ್ನು ನಾವು ಮರೆಯಬಾರದು. ಅವಳ ಅಣ್ಣ ನಮ್ಮನ್ನು ಕೊಲ್ಲುವುದಕ್ಕೆ ಬಂದ, ಅವನನ್ನು ನಾವು ಕೊಂದೆವು, ಅದು ಧರ್ಮ. ಈಗ ಅವಳ ಅಣ್ಣನೇ ಹೋದ ಮೇಲೆ ಇವಳು ಏನು ಮಾಡಿಯಾಳು? ಸ್ತ್ರೀ ಹತ್ಯೆ ಮಹಾಪಾಪ, ಅದನ್ನು ನಾವು ಮಾಡಬಾರದು ಎಂದ. ಭೀಮ ಶಾಂತನಾದ. ಆಗ hidimba ಎಲ್ಲರ ಸಮಕ್ಷಮದಲ್ಲಿ ಕೈ ಮುಗಿದು ಕುಂತಿಯ ಮುಂದೆ ಬಂದು ದೈನ್ಯದಿಂದ ಹೇಳಿದಳು, ಅಮ್ಮ, ಒಂದು ಹೆಣ್ಣಿನ ಸಂಕಟ ಇನ್ನೊಬ್ಬ ಹೆಣ್ಣಿಗೆ ಗೊತ್ತಾಗುವುದು. ನಾನು ನಿನ್ನ ಮಗನನ್ನು ಮೋಹಿಸಿ ಬಂದಿದ್ದೇನೆ. ಅವನಿಗೋಸ್ಕರ ನನ್ನ ಕುಲವನ್ನು, ಕುಲಧರ್ಮವನ್ನು ಮತ್ತು ನನ್ನ ಅಣ್ಣನನ್ನು ತ್ಯಜಿಸಿ ನಾನು ಬಂದೆ. ನೀವೆಲ್ಲರೂ ಸೇರಿ ನನಗೆ ಅವನನ್ನು ಅನುಗ್ರಹಿಸಿ, ಇಲ್ಲದಿದ್ದರೆ ನಾನು ಈ ಕ್ಷಣವೇ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗತ್ತೆ. ನಾನು ಇವನನ್ನು ಕರೆದುಕೊಂಡು ಹೋಗುತ್ತೇನೆ, ಮತ್ತೆ ನಾನೇ ಮರಳಿ ಕರೆದುಕೊಂಡು ಬಿಡುತ್ತೇನೆ. ನೀವು ಯಾವಾಗ ನನ್ನನ್ನು ಜ್ಞಾಪಿಸಿಕೊಳ್ಳುವಿರೋ ಆಗ ನಾನು ನಿಮ್ಮ ಮುಂದೆ ಬರುತ್ತೇನೆ. ನೀವು ಎಲ್ಲಿಗೆ ಹೋಗಬೇಕೆಂದು ಬಯಸುತ್ತೀರೋ ಅಲ್ಲಿಗೆ ನಾನು ಶೀಘ್ರವಾಗಿ ಕರೆದೊಯ್ಯುತ್ತೇನೆ. ದಯವಿಟ್ಟು ಇವನನ್ನು ನನಗೆ ಅನುಗ್ರಹಿಸಿ ಪತಿಯನ್ನಾಗಿ ಮಾಡಿ ಎಂದು ಕೇಳಿಕೊಂಡಳು. ಅದನ್ನು ಕೇಳಿದ ಮೇಲೆ ಈ ಯುಧಿಷ್ಠಿರ ಮತ್ತು ಕುಂತಿಗೂ ಅವಳ ಮೇಲೆ ಮರುಕವಾಗಿ ಎಷ್ಟು ಮುಗ್ಧವಾಗಿ ಅವಳು ಕೇಳುತ್ತಿದ್ದಾಳಲ್ಲ ಎಂದು ಎನಿಸಿತು. ಯುಧಿಷ್ಠಿರ ತಾಯಿಯ ಕಡೆ ನೋಡಿದ. ತಾಯಿಯ ಮನದಿಂಗಿತವನ್ನು ಅರಿತು ಯುಧಿಷ್ಠಿರ ಹಿಡಿಂಬೆಗೆ ಹೇಳಿದ, ಆಗಲಿ, ಅವನು ನಿನಗೆ ಪತಿಯಾಗುತ್ತಾನೆ, ನೀನು ಅವನನ್ನು ಕರೆದುಕೊಂಡು ಹೋಗಬಹುದು. ಆದರೆ ಪ್ರತಿ ರಾತ್ರಿಯ ವೇಳೆ ನೀನು ಮರಳಿ ಅವನನ್ನು ಕರೆದುಕೊಂಡು ನಮ್ಮ ಬಳಿ ಬಂದು ಬಿಡಬೇಕು ಎಂದ. ಹಿಡಿಂಬಿಗೆ ಅತೀವ ಸಂತೋಷವಾಯಿತು. ಮುಂದೆ ಈ hidimba ಮತ್ತು ಭೀಮನಿಗೆ ಘಟೋದ್ಗಜ ಎಂಬ ಪುತ್ರ ಹುಟ್ಟಿದ ಸಂದರ್ಭವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ. ನಮಸ್ಕಾರ.